ರೌಡಿಸಮ್ ಅನ್ನೋದು ಪ್ರೊಫೆಷನ್ನು ಅಲ್ಲ, ರೆವಲ್ಯೂಷನ್ನು ಅಲ್ಲ, ಜಸ್ಟಿಫಿಕೇಶನ್ ಅಂತೂ ಮೊದಲೇ ಅಲ್ಲ. ಅದೇನಿದ್ರು ದೂರದಿಂದ ರೋಚಕ, ಹತ್ರ ಹೋದ್ರೆ ಭಯಾನಕ, ಅನುಭವಿಸಿದವನು ನರಕ. ಕವಳ ಪಾರ್ಟ್ 12 ಕಾರ್ಯಕ್ರಮಕ್ಕೆ ತಮಗೆಲ್ಲ ಸ್ವಾಗತ. ಇಂದಿನ ಸಂಚಿಕೆಯಲ್ಲಿ ನಾನು ಏನು ಹೇಳಿದ್ದೆ, ಜೈಲಲ್ಲಿ ನಡೆಯೋ ಒಂದು ಭೀಕರ ಕಾಳಗ ಅಂತ. ಅದಕ್ಕೆ ಮುಂಚೆ ಕೆಲವು ಘಟನೆಗಳು ನಡೆಯುತ್ತೆ. Kavala versus Raja Kutti DD Ravi, ಇವ್ರ ನಡುವೆ ಒಂದು ಕೋಲ್ಡ್ ವಾರ್ ಇದ್ದರೂ ಸಹ ಮೇಲ್ನೋಟಕ್ಕೆ ಒಂದೇ ಚೆನ್ನಾಗಿರ್ತಾರೆ. ಅದೊಂದು ಸಂದರ್ಭ ಹೆಂಗೆ ಅವರವರಲ್ಲೇ ಒಂದು ವಿಷವರ್ತುಲ ಅನ್ನೋದು ಶುರುವಾಗುತ್ತೆ ಅನ್ನೋದಕ್ಕೆ ಒಂದು ಪ್ರಕರಣ. ದೀಪಕ್ ಸಿಂಗ್ ಅಂತ ನೀವು ಈ ಕವಳನ ಪ್ರಕರಣದ ಸ್ಟಾರ್ಟಿಂಗಲ್ಲಿ ಕೇಳಿರಬೇಕು. ಯಾರೋ ಕವಳಂಗೆ ಶೆಲ್ಟರ್ ಕೊಟ್ಟಿದ್ದವನು ಅಶೋಕ್ ಕುಮಾರ್ ಅವರು ಅರೆಸ್ಟ್ ಮಾಡೋದೇ ದೀಪಕ್ ಸಿಂಗ್ ಮನೇಲಿ ಕವಳಲ್ಲಿ ಮಲಗಿದ್ದಾಗ ಅಂತ. ದೀಪಕ್ ಸಿಂಗ್ ಅಷ್ಟು ಕ್ಲೋಸ್ ಆಗಿರ್ತಾನೆ ಕವಳಂಗೆ. ಹೋಗ್ತಾ ಹೋಗ್ತಾ ದೀಪಕ್ ಸಿಂಗು ಮತ್ತು ಕವಳನ ನಡುವೆ ಒಂದು ಹುಡುಗಿ ವಿಚಾರಕ್ಕೆ ಏನೋ ಮನಸ್ತಾಪ ಉಟ್ಕೊಳ್ಳುತ್ತೆ. ಮೇಲ್ನೋಟಕ್ಕೆ ಅದು ಕವಳ ತೋರಿಸ್ಕೊಳ್ಳಲ್ಲ. ಆದರೆ ಮುಂದೆ ಏನಾಗುತ್ತೆ, ಮಂಗಮ್ಮನ ಪಾಳ್ಯದ ಶಿವ ಆ ದೀಪಕ್ ಸಿಂಗ್ಗೆ ಸೆವೆನ್ ಮಾಡುತ್ತೆ. ಆವಾಗ ಏಟು ತಿಂದ ದೀಪಕ್ ಸಿಂಗು ಮನಸ್ಸಲ್ಲಿ ಕರೆಕ್ಟಾಗಿ ಗೊತ್ತಾಗುತ್ತೆ, ಇದಕ್ಕೆ ಬ್ಯಾಕ್ಗ್ರೌಂಡು ಮತ್ತು ಕಾರಣಕರ್ತ ಬೇರೆ ಯಾರೂ ಅಲ್ಲ, ಕವಳನೇ ಕಾರಣಕರ್ತ ಅಂತ. ಆ ಒಂದು ಬೇಜಾರಲ್ಲಿ ಹಿಂಗೆ ಚುಚ್ಚಿಸ್ಬಿಟ್ನಲ್ಲ ಅಂತ. ಅದಕ್ಕೆ ಮುಂಚೆ ಎಷ್ಟೋ ಸಲ ಕವಳನ್ನ ಕೆಲವು ಟೈಮ್ ಜೈಲಲ್ಲಿದ್ದಾಗ ನೋಡ್ಕೊಂಬಂದಿರ್ತಾನೆ, ಆಚೆನೂ ಜೊತೆಗಿರ್ತಾನೆ. ಸೊ ಏಟು ತಿಂದು ಬೇಸರಗೊಂಡ ಈ ದೀಪಕ್ ಸಿಂಗು raja kutti ಮತ್ತು dd ravi ಹತ್ರ ಹೋಗಿ ನೋಡಿ ಮಾಡಿಬಿಟ್ಟ ಅಂತ ಬೇಸರ ವ್ಯಕ್ತಪಡಿಸಿರ್ತಾರೆ. ಈ ಟೈಮಲ್ಲಿ ಕವಳಂಗ ಅದೇನಾಗುತ್ತೇನೋ ಗೊತ್ತಿಲ್ಲ, ಅದೇನು ಉದ್ದೇಶ ಇಟ್ಕೊಂಡಿದ್ದೋ ಗೊತ್ತಿಲ್ಲ. ಅವರು ಕವಳನ ಜೊತೆಗಿದ್ದಂಥ ಅವನ ಆಪ್ತ ಸುಭಾಷ್ ಅನ್ನೋನ್ನ ಕಳಿಸಿ ಮೀರಟ್ನಲ್ಲಿ ಆರ್ಮ್ಸ್ ತರಿಸ್ತಾನೆ. ಅದರ ಬಂದೂಕು ಗುಂಡುಗಳನ್ನೆಲ್ಲ ತರಿಸ್ತಾನೆ. 410 ಏನೋ ರಿವಾಲ್ವರ್, ಸುಮಾರು ಒಂದು ಹತ್ತಾರು ರಿವಾಲ್ವರ್ಗಳು ಮತ್ತು ನೂರಾರು ಸಜೀವ ಗುಂಡುಗಳು, ಬುಲೆಟ್ಸು ತುಂಬ ತರಿಸಿರ್ತಾನೆ. ತರಿಸಿದ್ದು ಅವನು ಏನು ಮಾಡ್ತಾನೆ, ಕವಳನ್ಗೆ ಹಿಂಗೇ ಹಿನ್ನೆಲೆ ಇವರು ನನಗೆ ಹೊಡೆಯೋಕೆ ಕಾಯ್ತಾ ಇದ್ದಾರೆ, ಯಾವಾಗಲೂ ಒಂದು ಏನೋ ಒಟ್ಟು ಸ್ಕೆಚ್ ಆಗ್ತಾಯಿದ್ದಾರೆ, ನನ್ನ ಬೆನ್ನಿಂದೆ ಒಂದು ಸಂಚು ನಡೀತಾ ಇದೆಯೇನೋ, ಕಳವಳ ಅನುಮಾನ ಕವಳನಿಗೆ ಬಂದಿರುತ್ತೆ. ಮತ್ತು ಅಷ್ಟು ಶಸ್ತ್ರಾಸ್ತ್ರಗಳನ್ನ ಯಾಕೆ ತರಿಸಿರ್ತಾನೆ ಅನ್ನೋದೇ ಒಂದು ಆ ಕಾಲದಲ್ಲಿ ನಿಗೂಢವಾಗಿತ್ತು. ಒಂದು ಸರ್ತಿ ಏನಾಗುತ್ತೆ, ದೀಪಕ್ ಸಿಂಗ್ ಇಂಥದ್ದೇ ದಿವಸ ಒಂದು ನಿಗದಿತ ಸಮಯಕ್ಕೆ ಆ ಸ್ಥಳಕ್ಕೆ ಬರ್ತಾನೆ ಅಂತ ಮೆಸೇಜ್ ಇದ್ದು, ಕವಳನ ಹುಡುಗರು ಅವನ್ನ ಎತ್ತಾಕೊಂತಾರೆ. ಹೆಂಗೆ ಎತ್ತಾಕೋತಾರೆ ಅಂದರೆ, ಪಬ್ಲಿಕ್ಕಲ್ಲಿ ಇದು ಮಾಡೋಕ್ಕಾಗಲ್ವಲ್ಲ, ಇವನು ಬೈಕ್ ಕಳ್ಳ, ನಾವು ಇವನು ಹಿಡಿದು ಪೊಲೀಸವ್ರು ಕೊಡ್ತೀವಿ ಅಂತ ಪಬ್ಲಿಕ್ಕೆಲ್ಲ ಸಮಾಧಾನ ಮಾಡಿ ಅವ್ನಿಗೆ ಎರಡು ಎರಡು ಬಡ್ದು ಗಾಡೀಲಿ ಎತ್ತಾಕೊಂಡು ಕವಳನ ಹತ್ರ ಹೋಗ್ತಾರೆ. ಕವಳ ಕ್ಲೀನಾಗಿ ಬಾಯಿ ಬಿಡಿಸ್ತಾನೆ. ದೀಪಕ್ ಸಿಂಗ್ ಯಾವ ಮಟ್ಟಕ್ಕೆ ಹಲ್ಲೆ ಮಾಡ್ತಾನೆ ಅಂದರೆ, ನಿಜ ಹೇಳು, ನನ್ನ ಹಿಂದೆ ಏನೇನು ನಡೀತಾ ಇದೆ, ಯಾರ್ಯಾರು ಸೇರ್ಕೊಂಡಿದ್ದೀರಾ, ಏನೇನು ಸ್ಕೆಚ್ ಹಾಕಿದ್ದೀರಾ, ಎಷ್ಟು ಜನ ಇದ್ದೀರಾ ನೀವು, ನಿಮಗೆಲ್ಲ ಲೀಡ್ ಮಾಡ್ತಾರದು ಯಾರು ಅಂತ ಪ್ರತಿಯೊಂದು ಬಾಯಿ ಬಿಡಿಸ್ತಾನೆ. ಯಾರ ಹತ್ರ? ದೀಪಕ್ ಸಿಂಗ್ ಹತ್ರ. ಕಡೆಗೆ ಚಿತ್ರಹಿಂಸೆ ಕೊಟ್ಟು ಕೊಟ್ಟು ಸಾಯಿಸಿ ಅತ್ತಿಬೆಲೆ ಕಡೆ ಯಾವುದೋ ಒಂದು ಕಾಡಲ್ಲಿ ಹಾಕ್ಬಿಡ್ತಾರೆ. ಇದೊಂದು ಪ್ರಕರಣ. ನೋಡಿ, ಕೆಲವು ಯುವಕರು ಸ್ಟೂಡೆಂಟ್ಸ್ ಆಗಿದ್ದವರು ಅಥವಾ ಸ್ಪೋರ್ಟ್ಸ್ ಒಟ್ಟು ಒಂದು ಯಂಗ್ ಏಜಿನ ಯುವಕರು, ಅವರೇನು ರೌಡಿಗಳೆಲ್ಲ, ರೌಡಿ ಆಗಬೇಕು ಅನ್ನೋ ಆಸೆ ಇರಲ್ಲ. ಆದರೆ ರೌಡಿಗಳು ಕಂಡ್ರೆ ಒಂದು ರೀತಿ ಅಟ್ರಾಕ್ಷನ್ ಅವ್ರಿಗೆ, ಏನೋ ಅವರು ಹೀರೋಗಳಿದ್ದಂಗೆ ಆ ಥರ. ವಿನಾಕಾರಣ ಅವ್ರ ಜೀವನಕ್ಕೂ ರೌಡಿಸಮ್ಗೂ ಅಥವಾ ಅವ್ರ ಮನೆಗಳವ್ರಿಗೂ ಯಾವುದಕ್ಕೂ ಸಂಬಂಧನೇ ಇರಲ್ಲ. ರೌಡಿಸಮ್ ಅನ್ನೋದು ಅವ್ರ ಮನೆಗಳವ್ರಿಗೆ ಅವ್ರಿಗೆ ಸಂಬಂಧನೇ ಇರಲ್ಲ. ಆದರೆ ಏನೋ ಕ್ರೇಜ್ ರೌಡಿಗಳು ನೋಡೋದು, ಓ ಅವನಂಗೆ, ಓ ಅವ್ನು ಇಷ್ಟು ಕೇಸ್ ಮಾಡೋದು, ಓ ಅವ್ನು ಇವನು ಕತ್ತರಿಸೋದಂತೆ, ಓ ಇವನೇನಪ್ಪ ಅವಾಗೆಲ್ಲ ಅವ್ರಿಗೆ ವಾಂಟೆಡ್ ಆಗಿದ್ದು, ಆ ಥರ ಈ ಥರ ಏನೋ ಅವ್ರದ್ದೇ ಭ್ರಮಾಲೋಕದಲ್ಲಿ ಗೊತ್ತಿಲ್ಲದೆ ರೌಡಿಗಳು ಸಾಹಸ ಮಾಡಿ ಕೆಲವೊಮ್ಮೆ ಬರೀ ಸಿಗಾಕೊಂಡು ಪೊಲೀಸರು ಸಿಗಾಕೊಂಡು ಅನುಭವಿಸೋದಲ್ಲ, ಅವ್ರ ಜೀವನೇ ತೆತ್ತುವಂಥ ಸಂದರ್ಭನೂ ಬರುತ್ತೆ. ಎಷ್ಟೋ ಕಡೆ ಈಗಾಗಿದೆ. ಏನೂ ಸಂಬಂಧ ಇರಲ್ಲ, ವಿನಾಕಾರಣ ಯಾರ್ದೋ ಫ್ರೆಂಡ್, ಒಬ್ಬ ಫ್ರೆಂಡ್ ಸಹವಾಸ, ಅವ್ನಿಗೆ ಇನ್ನೊಬ್ಬ ಫ್ರೆಂಡು, ಅವನ ಮುಖಾಂತರ ಇನ್ನೊಬ್ಬ ರೌಡಿ ಪರಿಚಯ. ಜಸ್ಟ್ ಹಿಂಗೆ ಪರಿಚಯ ಮಾಡಿಕೊಂಡು, ಅಯ್ಯೋ ಪರಿಚಯ ಮಾಡ್ಕೊಳ್ಳೋದು ದೊಡ್ಡ ವಿಚಾರ ಇದ್ದಂಗೆ. ಆ ಯುವಕರಿಗೆ ಆ ರೌಡಿಗಳು ಒಂಥರ ಹೀರೋ ಥರ ಕಾಣಿಸ್ಬಿಡ್ತಾರೆ, ಅಂಡರ್ವರ್ಲ್ಡ್ ರೌಡಿಗಳು. ಆ ಒಂದು ಭ್ರಮಲೋಕನೇ ಅವ್ರ ಜೀವನನ ಅಂತ್ಯ ಕೂಡ ಗೊಳಿಸುತ್ತೆ ಅಂದರೆ ನಂಬ್ತೀರಾ?
ವಿನಯ್ ಆಳ್ವಾ ಅಂತ ಒಬ್ಬ ಹುಡುಗ, ಜಿಮ್ಗಿಗೆ ಹೋಗ್ಕೊಂಡು ಜೋರಾಗಿದ್ದು ಆರಾಮಾಗಿದ್ದಂಥ ಹುಡುಗ. ಸಹವಾಸ ದೋಷ ಎಲ್ಲಿಗೆ ಹೇಗೆ ಕರ್ಕೊಂಡೋಗಿ ನಾಶ ಮಾಡುತ್ತೆ ಅನ್ನೋದನ್ನ ತಿಳ್ಕೊಬೇಕು. ಸಹವಾಸ ದೋಷ ಕಡೆಗೆ ನಾಶ. ವಿನಯ್ ಆಳ್ವನಿಗೆ ತುಷಾರ್ ಅನ್ನೊಬ್ಬ ಫ್ರೆಂಡ್ ಇರ್ತಾನೆ. ತುಷಾರ್ ಆಳ್ವನ ಮುಖಾಂತರ ಕುಟ್ಟಿ ಪರಿಚಯ ಆಗುತ್ತೆ. ಕುಟ್ಟಿ ಪರಿಚಯ ಆದಾಗ ಕುಟ್ಟಿ ಇವನಿಗೆ, ವಿನಯ್ ಆಳ್ವನಿಗೆ, ನೀನು ಒಂದು ಕೆಲಸ ಮಾಡು, ಕವಳಂಗೆ ಹೋಗೋ ಸುಮ್ಮನೆ ಅವಾಸ ಹಾಕಿ ಬಂದ್ಬಿಡೋರು ಮನೆ ಹತ್ರ ಅಂತ ಹೇಳ್ತಾನೆ. ಇವನಿಗೆ ಏನೋ ಉತ್ಸಾಹ, ಯಾರಿಗೆ? ವಿನೋದ್ ಆಳ್ವನಿಗೆ. ನನಗೆ ಯಾಕೆ ಬೇಕು ಈ ಕವಳ ಕುಟ್ಟಿ ನಡುವೆ, ನನಗೇನು ಕೆಲಸ, ಇವ್ರು ರೌಡಿಸಮ್ ರಾಗಲೇ ನನಗೆ ಯಾಕೆ ಬೇಕು, ನಾನಾಯಿತು ನನ್ನ ಜೀವನ ಆಯಿತು ಅಂತ ಒಂದು ಆ ಜಾಗೃತಿಯ ಅರಿವು ವಿನಯ್ ಆಳ್ವನಿಗೆ ಬರಲಿಲ್ಲ. ಸೀದಾ ಕವಳನ ಹತ್ರ ಹೋಗಿ, ಅಂದರೆ ಇನ್ನೊಂದು ವಿಚಾರ ಅಂದರೆ ಇಲ್ಲಿ ವಿನಯ್ ಆಳ್ವನಿಗೆ ಕವಳ ಎಂಥವನು, ಅದೆಂಥ ಕ್ರೂರಿ, ಅದೆಂಥ ಕೋಲ್ಡ್ ಬ್ಲಡೆಡ್ ಪರ್ಸನ್ನು, ಎಂಥ ಕಿಲ್ಲರು ಅನ್ನೋದು ಅಷ್ಟು ಪಿಕ್ಚರ್ ಇರಲ್ಲ. ಹೇ ಕುಟ್ಟಿಯವ್ರು ಹೇಳೋರೇನೋ ಈ ಒಂದು ಝೂಮ್ ಇದಕ್ಕೆ, ಝೂಮ್ಗೆ ಆ ಒಂದು ಇದಕ್ಕೆ ಸ್ಪಿರಿಟ್ಗೆ ಸೀದಾ ಹೋಗಿ ಕವಳಂಗೆ ಆವಾಜ್ ಹಾಕೇ ಬಿಡುತ್ತೆ. ಹೇಳಿ ಕೇಳಿ ಬಿಡ್ತಾನೆ ಕವಳ. ದೀಪಕ್ ಸಿಂಗ್ನೇ ಬಿಡಲಿಲ್ಲ. ಮತ್ತು ಕವಳು ನೋಡಿದ್ರು ಸಖತ್ತಾಗಿ ಹುಡುಕ್ತಾರೆ ಕುಟ್ಟಿನ, ಸಿಕ್ಕಿರಲ್ಲ ಕುಟ್ಟಿ. ಕಡೆ ಕವಳ ಅಯ್ಯೋ ತವಾಸ್ ಹಾಕಿದ್ನಲ್ಲ ಬಂದು ಅವನ್ನೇ ಮುಗಿಸ್ಬೋಣ ಅಂಥೇಳಿ ಅವನು ಮುಗಿಸ್ಬಿಡ್ತಾನೆ. ಯಾರು? ವಿನಯ್ ಆಳ್ವ ಅನ್ನೋ ಅಮಾಯಕ ಹುಡುಗ, ಯಾವುದಕ್ಕೂ ಸಂಬಂಧ ಇಲ್ಲದೆ, ಯಾವ ಗ್ಯಾಂಗ್ ವಾರ್ಗೂ ರೌಡಿಸಮು ಏನಕ್ಕೂ ಸಂಬಂಧ ಇಲ್ಲದಿರೋದು, ಸಹವಾಸ ದೋಷ ಕಟ್ಟಿಟ್ಟು ಇರಿ ನಿಮಿಷ ಹಂಗೆ ಸಹವಾಸ ದೋಷದಿಂದ ನಾಶ ಆದ ವಿನಯ್ ಆಳ್ವ. ಅಮಾಯಕರು ಯಾಕೆ ಬಲಿ ಆಗ್ತಾರೆ, ಇಂಥ ಒಂದು ವಿಷಯ ಹೊರತುಗ್ಲಕ್ಕೆ ಹೋಗಿ ಯಾಕೆ ಸಿಗಾಕೋತಾರೆ ಅನ್ನೋದಕ್ಕೆ ಇದೊಂದು ಪ್ರಕರಣ ಉದಾಹರಣೆ. ನೋಡಿ, ಪೊಲೀಸವರು ಒಂದು ಹದ್ದಿನ ಕಣ್ಣಲ್ಲಿ ಅವ್ರನ್ನ ಸ್ಕ್ಯಾನ್ ಮಾಡ್ತಾನೆ ಇರ್ತಾರೆ. ಈ ರೌಡಿಗಳು ಅನ್ಕೋತಾರೆ ತಾವು ಮಾಡ್ತಾ ಇರೋ ಚಟುವಟಿಕೆ, ತಾವು ಹಾಕ್ತಾ ಇರೋ ಸ್ಕೆಚ್ಗಳು, ಯಾರ ಕೊಲೆ, ಯಾವ ನೀಲಿ ನಕ್ಷೆ ತಯಾರಿಸ್ತಾರೆ, ಸ್ಕೆಚ್ಗಳು ಬಿಡಿಸ್ತಾ ಇರ್ತಾರೆ, ಯಾವುದು ಗೊತ್ತಾಗಲ್ಲ ಅನ್ನೋದು ಅವ್ರದ್ದೇ ಆದ ಭ್ರಮೆಯಲ್ಲಿರ್ತಾರೆ. ರೌಡಿಗಳು ರಂಗೋಲಿ ಕೆಳಗಡೆ ತೂರಿದ್ರೆ ಪೊಲೀಸವರು ಪಾತಾಳದಡಿ ಉಕ್ಕಿ ಬರೋ ಅಷ್ಟು ಚಾಕಚಕ್ಯತೆ, ಚೈತನ್ಯ ನಮ್ಮ ಬೆಂಗಳೂರು ಪೊಲೀಸರಿಗಿದೆ. ಅದರಲ್ಲೂ ಅವತ್ತಿನ ಕಾಲಕ್ಕೆ CCB ಅಂದರೆ ಭಾರಿ ಇದು, ರೌಡಿಗಳ ನಿಟ್ಟು ಬೋಲ್ಟ್ ಕಳಚೋದ್ರಲ್ಲಿ ಉತ್ತಮ ತಂಡ CCBಲಿತ್ತು. ಒಂದು ಕಡೆ ಕವಳ ಈ ವಿನಯ್ ಆಳ್ವನ ಹತ್ಯೆ ಏನು ಸಾಕ್ಷಿದಾರಗಳನ್ನ ಎದುರಿಸೋದಕ್ಕೆ ಇದು ಮಾಡ್ತಾಯಿದ್ರೆ, ಅವ್ರನ್ನ ಹುಡುಗರ ಕಡೆಯಿಂದ ಬೆದರಿಸ್ತಾ ಇದ್ದರೆ, ಒಂದು ಟೈಮಲ್ಲಿ ಉಮೇಶ್ ಅವರು ಜಯನಗರ, ತಿಲಕ್ ನಗರ ಆ ಟೈಮ್ ಉಮೇಶ್ ಅವರು ಕವಳ ಅನೇಕ ಶಿಷ್ಯರನ್ನು ಕರ್ಕೊಂಡೋಗಿ ಚೆನ್ನಾಗಿ ವರ್ಕ್ ಮಾಡಿರ್ತಾರೆ. ಇದೊಂದು ಪ್ರಸಂಗ. ಮತ್ತೊಂದು ಪ್ರಸಂಗ, 2008 ಮಾರ್ಚ್ 31ನೇ ತಾರೀಕು ಅವತ್ತಿನ ಕಾಲಘಟ್ಟಕ್ಕೆ ಅವತ್ತಿನ CCBನಲ್ಲಿ ACP ಅವರಾದ ಮುನಿರತ್ನ ನಾಯ್ಡು ಮತ್ತು ರಮೇಶ್ ಚಂದ್ರ ಅವರು ಇವರ ನೇತೃತ್ವದ ಒಂದು ಟಫ್ ಸೂಪರ್ ಕಾಪ್ಸ್ ಬಾಳೆಗೌಡರು, ಅಶೋಕನ್ನವರು. ಬಾಳೆಗೌಡರಂತೂ ತುಂಬಾ ಒಂದು ಆತ್ಮೀಯವಾಗಿದ್ದರು. ಅವ್ರ ಪಾಪ ಅಪಘಾತದಲ್ಲಿ ತೀರ್ಕೊಂಡಿದ್ದು ನಿಜಕ್ಕೂ ದುರಂತದ ವಿಚಾರ, ಮರೆಯಲಾಗದ ಒಂದು ದುರಂತ ಅದು. ಓಕೆ, ಆವತ್ತಿನ ಟೈಮಲ್ಲಿ ಬಾಳೆಗೌಡರು, ಅಶೋಕನ್ನು ಸುಮಾರು ಜನ ನುರಿತ ಬಲಿಷ್ಠ ಪೊಲೀಸ್ ಅಧಿಕಾರಿಗಳ ತಂಡ ಇತ್ತು CCBಲಿ. ಇವರು ಆ ದಿನ ಹೇಳಿದ್ನಲ್ಲ 2008 ಮಾರ್ಚ್ 31ನೇ ತಾರೀಕು ಮಡಿವಾಳದ ಹತ್ರ ಕವಳ ಟೀಮ್ನ ಅರೆಸ್ಟ್ ಮಾಡ್ತಾರೆ. ಆ ಟೈಮಲ್ಲಿ ಕವಳ, ನಂಜುಂಡ, ಶ್ರೀನಿವಾಸ್, ಸುಭಾಷ್ ಪ್ರಸಾದ್ ಅಲಿಯಾಸ್ ಸುಭಾಷ್ ಇನ್ನು ಮುಂತಾದವರು ಸಿಗಾಕೋತಾರೆ. ಅವತ್ತಿನ ಪ್ರಕರಣದ ಸಂದರ್ಭದಲ್ಲಿ ಕವಳ ಕುಟ್ಟಿನಿದ್ದರು, ಅವ್ರು ಎಸ್ಕೇಪ್ ಆದರು ಅನ್ನೋದು ವಿಚಾರ. ಕವಳ ಸಿಕ್ಕಿದ್ದು ದೊಡ್ಡ ವಿಚಾರ ಅಲ್ಲ, ಆದರೆ ಕವಳನ ಬಳಿ ಸಿಕ್ಕ ಒಂದು ಮದ್ದುಗುಂಡುಗಳು, ಬಂದೂಕುಗಳು ಏನು, ಮತ್ತು ಹತ್ತಾರು ಗನ್ನುಗಳು ಮತ್ತು 100ಕ್ಕಿಂತ ಹೆಚ್ಚು ಸಜೀವ ಮದ್ದುಗುಂಡುಗಳು, ಬುಲೆಟ್ಸ್ ಸಿಗಾಕೊಂಡಿರುತ್ತೆ ಕವಳ ಅರೆಸ್ಟ್ ಆದಾಗ ಅವನ ಹತ್ರ ಸಿಗಾಕೊಂಡಿರುತ್ತೆ. ಆ ನಂತರ ಕವಳನ ಅರೆಸ್ಟ್ ಮಾಡಿ ವಿಚಾರಣೆ ಮಾಡಿ ಎಲ್ಲೆಲ್ಲಿ ಬುಲೆಟ್ಸ್ ಇಟ್ಟಿದ್ದಾನೆ ಅವ್ರವರು ಶಿಷ್ಯಂದ್ರ ಮನೆಗಳಲ್ಲಿ ಎಲ್ಲ ಕಡೆ ಸರ್ಚ್ ಮಾಡಿಸಿ ಕೂಲಂಕುಷವಾಗಿ ತನಿಖೆ ಮಾಡಿ ನಿಜಕ್ಕೂ ಅವತ್ತು ಬೆಂಗಳೂರು ಅಂಡರ್ವರ್ಲ್ಡಲ್ಲಿ ಕವಳ ಈ ಮಟ್ಟದ್ದು ವೆಪನ್ಸು ಏನಕ್ಕೆ ತರಿಸಿದ್ದ, ಅವನ ಉದ್ದೇಶ ಏನಾಗಿತ್ತು?
ಯಾರ್ಯಾರು ಕೊಲ್ಲೋದಕ್ಕೆ ಅವನು ಪ್ರಯತ್ನ ಮಾಡಿದ್ದ ಅನ್ನೋದು ದೊಡ್ಡ ಸಂಚಲನ ಉಂಟಾಗಿತ್ತು. ಯಾಕಂದರೆ ಮಾಮೂಲಿ ರೌಡಿ ಸಿಗಾಕೋತಾರೆ, ಒಂದಷ್ಟು ಲಾಂಗ್ಗಳು ಮಚ್ಚುಗಳು ಸಿಗಾಕೊಳ್ಳುತ್ತೆ. ಆದರೆ ಅಥವಾ ಒಂದು ಗನ್ನೇನೋ ಸಿಕ್ಬೋದೇನೋ. ಸುಮಾರು ಇನ್ ಜನರಲ್ ಆಗಿ ಪ್ರಕರಣಗಳು ನೋಡಿದ್ರೆ ಕವಳನ ಅರೆಸ್ಟ್ ಮಾಡಿದಾಗ ಆ ಮಟ್ಟಕ್ಕೆ ಇದು ವೆಪನ್ಸು ಸಿಗಾಕೊಂಡಿದ್ದು ಅಂಡರ್ವರ್ಲ್ಡಲ್ಲಿ ಒಂಥರ ಸಂಚಲನ ಮೂಡಿತ್ತು. ಇದೆಲ್ಲ ಈ ರೀತಿ ನಡೀತಾ ಇದ್ದರೆ ಇವರದೇ ಗ್ಯಾಂಗನ್ನು ಇಷ್ಟೊತ್ತು ನಿನ್ನೆ ಎಪಿಸೋಡಲ್ಲಿ ನಿಮಗೆ kavala, raja, kutti, dd Ravi ಈ ಥರ ಉಪಯೋಗಿಸ್ಕೊಂಡು ಎಲ್ಲ ಹೆಸರು ಹೇಳ್ಕೊಂಡೇ ಬಂದು ಕಥೆ ಹೇಳ್ಕೊಂಬಂದಿದ್ದೀನಿ. ಮಧ್ಯದಲ್ಲಿ ಈಗ Praveen, double road Praveena alias Malayali Praveena. ಈ ಪ್ರವೀಣ್ ಏನಾದ, ಅವನು ಆ್ಯಕ್ಟಿವ್ ಆಗಿದ್ದವನೇ, ಇದೇ ಗುಂಪಲ್ಲಿ ಆ್ಯಕ್ಟಿವ್ ಆಗಿದ್ದವನು, ಪ್ರಮುಖ ಕೂಡ. ಈ ಕಾಲಘಟ್ಟದಲ್ಲಿ ಏನಾಗುತ್ತೆ, 2008 ಕಾಲಘಟ್ಟದಲ್ಲಿ ಪ್ರವೀಣು ಇದು ಬೇಡ ಸವಾಸ, ಯಾಕೆಂದರೆ ಪ್ರವೀಣ್ದು ಸ್ಟೋರಿನೇ ಒಂದಿದೆ ಇನ್ ಡೀಟೇಲ್, ಬರೀ ಮಲಯಾಳಿ ಪ್ರವೀಣ್ ಬಗ್ಗೆನೇ ಒಂದು ಸ್ಟೋರಿ ಸಪ್ರೇಟಾಗಿ ಹೇಳ್ತೀನಿ. ನಾನು ಒಂದು ಎರಡು ಬಾರಿ ಮೀಟ್ ಆಗಿದ್ದೆ ಎಲೆಕ್ಷನ್ ಟೈಮಲ್ಲಿ, ಅವ್ರ ಮನೆ ಹತ್ರನೇ ಆಫೀಸ್ ಇತ್ತು, ಹೋಗಿ ಸುಮಾರು ಗಂಟೆಗಟ್ಟಲೆ ಕೂತು ಮಾತಾಡಿದ್ವಿ. ಪ್ರವೀಣ್ ಏನು ಮಾಡ್ತಾನೆ ಈ ಟೈಮಲ್ಲಿ, ಇವ್ರದ್ದು ರಗಳೆ ತಪ್ಪಿದ್ದಲ್ಲ, ಬರೀ ರಾಬರಿಗಳು ಸೇಡುಗಳು ಯಾವತ್ತಿಗೂ ನನಗೆ ತೊಂದರೆ ಅಂದ್ಬಿಟ್ಟು ಹಿರಿಯ ಅಧಿಕಾರಿಗಳನ್ನ, ಮುಖ್ಯಸ್ಥರನ್ನ, ಪೊಲೀಸ್ ಅಧಿಕಾರಿಗಳನ್ನ ಮುಖ್ಯಸ್ಥರನ್ನ ಕಂಡು, ನನಗೆ ಬೇಡ ಇದು ಸಹವಾಸ ಸಾಕು, ನಾನು ಇನ್ಮೇಲೆ ಓಪನ್ ಆಗಿ ಇದ್ಬಿಡ್ತೀನಿ, ನಮ್ಮ ಏರಿಯಾದಲ್ಲಿ ನಾನು ಸೋಷಿಯಲ್ ಸರ್ವಿಸ್ ಮಾಡ್ಕೊಂಡಿರ್ತೀನಿ, ಯಾವಾಗ ಬೇಕಾದ್ರೂ ನೀವು ಕರಿಬೋದು, ನಾನು ಯಾವಾಗ ಬೇಕಾದ್ರೂ ಬರ್ತೀನಿ, ನೀವೇ ನಿಮ್ಮ ಕಣ್ಣಾರೆ ನೋಡ್ಬೋದು ನನ್ನ ಚಟುವಟಿಕೆನ, ಇನ್ನೇನಿದ್ರು ನಾನು ಅಂಡರ್ವರ್ಲ್ಡ್ ಆ್ಯಕ್ಟಿವಿಟೀಸ್ ಮಾಡಲ್ಲ, ಭೂಗತನಾಗಲ್ಲ, ಬೈಲಲ್ಲೇ ಪಬ್ಲಿಕ್ನ ಜೊತೆ ಇರ್ತೀನಿ, ನಮ್ಮ ಏರಿಯಲ್ಲಿ ಒಳ್ಳೊಳ್ಳೆ ಜನದ ಜೊತೆ, ಆ ಏರಿಯಾ ಬಡ ಏರಿಯಾ ಹಿರಿಯರು ಮತ್ತು ಯುವಕರ ಬೆಂಬಲ ಇದ್ದ ನಾನು ಸಮಾಜ ಸೇವೆಯಲ್ಲಿ ತೊಡ್ಕೋತೀನಿ ಅಂತ ಹೇಳ್ಬಿಟ್ಟು ಬಂದು ಅವನದೇ ಆದ ರೀತಿ ಅವನ ಲೈಫ್ ಸ್ಟೈಲು ಚೇಂಜ್ ಮಾಡ್ತಾನೆ. ಪುಸ್ತಕ ಪೆನ್ನು ಹಂಚೋದು, ಯಾರನ್ನ ಅಲ್ಲಿ ಅವರು ಬಡಾವಣೆ ಯಾರು ತೀರ್ಕೊಂಡಿದ್ರೆ ಬಡವರಿದ್ದರೆ ಅವ್ರಿಗೆ ಅದು ಶವ ಸಂಸ್ಕಾರ ಮಾಡಲಿಕ್ಕೆ ವಾಹನನ ಕೊಡೋದು, ಸ್ಟೋರೇಜ್ ಇದು ಹೀಗೆ ತನ್ನ ಕೈಲಾದ್ದು ಮ್ಯಾಕ್ಸಿಮಮ್ ಸಹಾಯ ಮಾಡ್ತಿರ್ತಾನೆ. ನಾನು ಅವ್ರ ಮನೆಯಿಂದ ಸ್ವಲ್ಪ ಈ ಕಡೆಗೆ ಒಂದು ಆಫೀಸ್ ಇತ್ತು, ಆ ಆಫೀಸ್ಗೆ ಹೋಗಿದ್ದಿದ್ದು. ಸುಮಾರು ಜನ ಇರ್ತಿದ್ರು ಅವ್ರ ಆಫೀಸಲ್ಲಿ, ಜನ ಬಂದು ಹೋಗೋರು. ಇಂಟರ್ವ್ಯೂನೇ ಮಾಡಿದ್ದೀನಿ ನಾನು, ಹೇಳ್ತೀನಿ ಒಂದು ತೋರಿಸ್ತೀನಿ ಮುಂದಿನ ಸಂಚಿಕೆಯಲ್ಲಿ ಪ್ರತ್ಯೇಕವಾಗಿ ಪ್ರವೀಣ್ದೇ ಒಂದು ಸ್ಟೋರಿ ಮಾಡಿದಾಗ ನಿಮಗೆ ನಾನು ಹೇಳ್ತೀನಿ. ಸೊ ಪ್ರವೀಣ್ ಈ ರೀತಿ ಬರ್ತಾನೆ. ಬಂದಾಗ ಒಮ್ಮೆ ಅದು ಕೇಸ್ ಅಟೆಂಡ್ ಆಗಿ, ಇದು ಮೋಸ್ಟ್ಲಿ ಪ್ರವೀಣ್ದು ಹಿಂದಿನ ಸಂಚಿಕೆಯಲ್ಲಿ ನಿಮಗೆ ಹೇಳಿದ್ದೀನಿ, ನಮ್ಮ ಮಾಜಿ ಇನ್ಸ್ಪೆಕ್ಟರ್ ಅಧಿಕಾರಿಗಳು, ಪೊಲೀಸ್ ಇನ್ಸ್ಪೆಕ್ಟರ್ ಅಧಿಕಾರಿಗಳಾದ ಲೋಕೇಶ್ವರ್ ಅವರು ಫೈರಿಂಗ್ ಮಾಡಿದ್ದು ಗೌರಿಬಿದನೂರು, ಬಹುಶಃ ಅದೇ ಲಾಸ್ಟು ಕೇಸ್.
ಆ ಒಂದು ಕೇಸ್ ಪ್ರಕರಣಕ್ಕೆ ಕೋರ್ಟ್ಗೆ ಹೋಗಿ ಬರ್ಬೇಕಾದ್ರೆ ಏನೋ dd ravi ಸಿಕ್ಕಿರ್ತಾನೆ ಒಂದು ಸಲ. ಸಿಕ್ಬಿಟ್ಟು, ಎಲ್ಲಪ್ಪ ನಮ್ಮಿಂದ ದುಡ್ಡೆಲ್ಲ ಮಾಡ್ಕೊಂಡ್ರಿ, ಈಗ ನಮ್ಮನ್ನೇ ಮರ್ತ್ಬಿಟ್ರಿ, ಹಿಂಗೆ ಮಾಡಿಬಿಟ್ರೆ ಹೆಂಗೆ, ನಮ್ಮ ಕೈ ಬಿಡಬೇಡಿ, ಇವಾಗ ಹತ್ರ ನನ್ನ ಕೈಲಿ ದುಡ್ಡಿಲ್ಲ, ನೀವು ಬಂದು ಜೈಲಿಗೆ ಎಂಟ್ರಿ ಹಾಕಬೇಕು, ಫೋನ್ ಮಾಡಬೇಕು, ಈ ರೀತಿ ಎಲ್ಲ ಫೋರ್ಸ್ ಕೊಡ್ತಾನೆ dd ravi ಪ್ರವೀಣ್ಗೆ. ಪ್ರವೀಣ್ ಅವತ್ತು dd ravi ನೋಡಿದವನು ಮತ್ತೆ ವಾಪಸ್ ಬಂದು ತನ್ನ ಏರಿಯಾಗೆ ಆ ಕಡೆ ತಿರುಗು ನೋಡಲ್ಲ, ಕಂಪ್ಲೀಟ್ ಅವನು ಇದೇ ಚೇಂಜ್ ಆಗ್ಬಿಡುತ್ತೆ. ಆವಾಗ ಪ್ರವೀಣ್ಗೆ ದೇವರಾಜ್, RV Devaraj ಅವರ ಗರಡಿಲಿ ಪಳಗಬೇಕು ಅಂತ ಬೆಳೀತಾ ಇರ್ತಾನೆ. ಯಾರು? ಪ್ರವೀಣ್. ಮುಂದೆ ಅದು ಪೊಲಿಟಿಕ್ಸು, ಅವರು ದೇವರಾಜ್ ಇವ್ರ ಏರಿಯಾದಲ್ಲಿ ಕಾಂಗ್ರೆಸ್ ಕಾರ್ಪೊರೇಟರ್ ಪ್ರಭು ಅವ್ರ ಜೊತೆ ಏನೇ ಕೆಲಸ ಮಾಡಿದ್ರು ಅವ್ರ ಜೊತೆ ಮಾಡುವಂಥ ದೇವರಾಜ್ ಹೇಳ್ತಾರೆ ಪ್ರವೀಣ್ಗೆ. ಪ್ರವೀಣ್ಗೆ ಅದು ಇದಾಗಲ್ಲ. ಆಮೇಲೆ ಸ್ವಲ್ಪ ಡಿಫ್ರೆನ್ಸ್ ಆಫ್ ಒಪಿನಿಯನ್ ಬರುತ್ತೆ. ಇದು ಒಂದು ಸ್ಟೇಜ್. ಪ್ರವೀಣ್ ಫೀಲ್ಡಿಂದ ಆಚೆಗೆ ಬರೋದು. ಇತ್ತೀಚೆಗೆ ಒಂದು ವರ್ಷನ 6-7 ತಿಂಗಳು ಆಯಿತು ಪ್ರವೀಣ್ ಕರೋನಾ ಇದರಲ್ಲಿ ಸಾವನ್ನಪ್ಪ. Okay, coming to Kavala story. ಅಂದರೆ ಕವಳ 2008ರಲ್ಲಿ ಅರೆಸ್ಟ್ ಆಗಿ ಜೈಲಿಗೆ ಹೋಗ್ತಾನೆ. ಈ ಕವಳ ವರ್ಸಸ್ ಕುಟ್ಟಿ ಒಂದು ಯಾವ ಒಂದು ಬೂದಿ ಮುಚ್ಚಿದ ಕೆಂಡದಾಗಿತ್ತೋ ಆ ಕೆಂಡ ಸರಿದು ಬೆಂಕಿಯ ಜ್ವಾಲೆ ಧಗ ಧಗಿಸಿ ಉರಿದು ಏನೆಲ್ಲ ಆಗುತ್ತೆ, ಹಾಗೆ ದ್ವೇಷದ ಬೆಂಕಿ ಧಗ ಧಗಿಸಿ ಉರಿಯೋದಕ್ಕೆ ಮುನ್ನ ಅದಕ್ಕೆ ಮೊದಲ ಘಟನೆ ಯಾವುದು, ಮೂಲ ಅಡಿಪಾಯ ಯಾವುದು? ಬೈಕೊಂತಿರ್ತಾ ಇರ್ತಾರೆ, ಒಬ್ರನ್ನೊಬ್ಬರು ಶಾಪ ಆಗ್ತಿರ್ತಾರೆ, ಮನಸ್ಸಲ್ಲೇ ಕುದೀತಾ ಇರ್ತಾರೆ. ಇದು ಬ್ಲಾಸ್ಟ್ ಆಗಿದ್ದು ಯಾವ ಸಂದರ್ಭ? ಅದು ಬೇರೆಲ್ಲೂ ಅಲ್ಲ, ಬೆಂಗಳೂರು ಸೆಂಟ್ರಲ್ ಜೈಲ್. ಹಾಗೆ ಬ್ಲಾಸ್ಟ್ ಆಗೋ ಸಂದರ್ಭದಲ್ಲಿ ಜೈಲಲ್ಲಿ ಅವತ್ತಿನ ದಿನ, ಅವತ್ತಿನ ಕಾಲಘಟ್ಟದಲ್ಲಿ, ಆ ಟೈಮಲ್ಲಿ, ಆ ಸಮಯದಲ್ಲಿ ಜೈಲಲ್ಲಿ ಮತ್ತೊಬ್ಬ ರೌಡಿ ಇರ್ತಾನೆ. ಆ ರೌಡಿ ತುಂಬ ತುಂಬ ಸೈಲೆಂಟ್. ಈ ಪ್ರಕರಣಕ್ಕೆ ಆ ಸೈಲೆಂಟ್ ವ್ಯಕ್ತಿ ಈ ಯಾವ ಗ್ಯಾಂಗ್ವರ್ಗೂ ಅವ್ರಿಗೂ ಆ ಸೈಲೆಂಟ್ ವ್ಯಕ್ತಿಗೂ ಸಂಬಂಧನೇ ಇರಲ್ಲ. ಬಟ್ ಏನು ಹೇಳ್ತಾರೆ ಈ ಪ್ರಕರಣದ ಬಗ್ಗೆ, ಆ ಟೈಮಲ್ಲಿ ಏನು ಹೇಳಿರ್ತಾರೆ? ಓಕೆ, ಈ ಗ್ಯಾಂಗ್ವಾರ್ಗೂ ಆ ವ್ಯಕ್ತಿಗೂ ಸಂಬಂಧನೂ ಇಲ್ಲ, ಎಂಥದ್ದು ಇಲ್ಲ. ಆದರೂ ಒಂದು ಕಾಮನ್ ಆಗಿ ಒಂದು ಇದ್ರ ಎಲ್ಲರನ್ನೂ ಒಳಗೊಂಡಂತೆ ಒಂದು ವಿಚಾರ, ಅಭಿಪ್ರಾಯ ಏನು ವ್ಯಕ್ತಪಡಿಸ್ತಾರೆ ಅವತ್ತು ಜೈಲಲ್ಲಿ ನಡೆಯೋ ಘಟನೆಗೆ ಆ ಸೈಲೆಂಟಾಗಿರೋ ವ್ಯಕ್ತಿ ಏನು ಅಭಿಪ್ರಾಯನ ವ್ಯಕ್ತಪಡಿಸ್ತಾರೆ ಮತ್ತು ಅವರು ಯಾವ ಪ್ರಕರಣದಲ್ಲಿ ಆ ಸಂದರ್ಭದಲ್ಲಿ ಜೈಲಿಗೆ ಬಂದಿದ್ರು, ಇದು ಕೂಡ ಸೆನ್ಸೇಷನಲ್ ವಿಚಾರ ಮುಂದಿನ ಸಂಚಿಕೆಯಲ್ಲಿ.
ನಿಮ್ಮ ಅಂತರಂಗವನ್ನು ತಣಿಸುವ, ಆಹ್ಲಾದಿಸುವ ಅದ್ಭುತ ವಿಡಿಯೋಗಳನ್ನು ಈ ಚಾನೆಲ್ನಲ್ಲಿ ನೀಡುತ್ತೇವೆ. ನಿಮ್ಮ ಚಾನೆಲ್ಗೆ ಸಬ್ಸ್ಕ್ರೈಬ್ ಆಗಿ, ಲೈಕ್ ಮಾಡಿ ಹಾಗೂ ಶೇರ್ ಮಾಡಿ.